ಹೇಳ್ಯಾರ ಅರ್ಧ, ಅವರು ಹೇಳ್ಯಾರ.
ಅವರು ಹೇಳ್ಯಾರ ಅರ್ಧ ಅರ್ಧ ಹೇಳ್ಯಾರ, ಅರ್ಧ ಬಿಟ್ಟನ ಮಾಸ್ತರ.
ಹಾ, ಇನ್ನೊಂದ್
ಹ್ಮ್ ಅರ್ಧ ಹೊಟ್ಟಿ ಮಾಸ್ತರ್ ನೀನವ, ಮಾಸ್ತರ್ನೇ ಅರ್ಧ ಹೊಟ್ಟೆನ ಮೊದಲೇ ಹೇಳ್ಬೇಕಾಗಿತ್ತು.
ಅರ್ಧ ಖೂನೇ ಇಲ್ಲ ಹೇಳಿದ್ರ ಅರ್ಧ ಒಟ್ಟು ಮಾಡಬಾರ್ದು, ಹೇಳಿದ್ರ ಪೂರನ ಪೈಲಾದ್ ಮಾಡ್ಬೇಕು.
ಇಬ್ರು ಕೇಳಿ ಇಬ್ರು ಹೇಳ್ಬೇಕಾಗಿತ್ತವ. ಒಂದ್ ಹೇಳ್ದ ಒಂದ್ ಅರ್ಧ ಬಿಟ್ಟ.
ಅವ್ರು ಏನು ಕೇಳ್ಯಾರಪ್ಪ ಅಂತಂದ್ರೆ ಹಿರಿಯರು ಮಾಳಿಂಗರಾಗಿ ಏಸು ಮಂದಿ ಹೆಂಡ್ರತ್ ಕೇಳ್ಯಾರ.
ಹಾ ಹೌದು, ಇಬ್ಬರು ಹೆಂಡ್ರು.
ಮಾಳಿಂಗರಾಗಿ ಇಬ್ಬರು ಹೆಂಡ್ರು.
ಹ್ಮ್ ಖರೆ.
ಒಬ್ಬಾಕಿ ತಾಂಬ ತಾತ್ಯಾಗೌಡನ ಮಗಳು ಲಕ್ಷ್ಮಿ, ಎರಡನೇದ್ದು ಅರಿಕೇರಿ ಯಾರವರು
ಹೌದು. ಹಾ
ಅರ್ಕೇರಿ ಕೋರಿ ಚಂದ್ರಮಗೌಡನ ಮನೆ
ಕೋರಿ ಚಂದ್ರಮಗೌಡನ ಮಗಳು ಲಕ್ಕವ್ವ.
ಹೌದು. ಹಾ
ಅಕ್ಕಿಗೆ ನಮ್ಮ ತಾಯಿ ಕಣಬ ಯಾರು ಮಾಳಿಂಗರನವ್ವ, ಶರಣವ್ವ,
ಹೌದು ಹೌದು.
ಈರವ್ವ.
ಈರವು.
ಈರವ್ವ ತೆಳಗಿಸಿದ್ರೆ ಕಾಳಜಿದಿಂದ ಕರೆದಾಳ.
ಹಾ ಹೌದೌದು.
ಬೇಕಾರ ಪುರಾಣದಾಗ ನೀವು ನೋಡ್ರಿ, ಹಿರಿಯರು ಹೇಳೋದು ನಮ್ಗೆ ಏನು ಹಿರಿಯರು ಹೇಳ್ಯಾರ ಆ ಪ್ರಕಾರ ನಾವು ಇತಿಹಾಸದಾಗ ಏನದ ನಮ್ಗೆ ಹಿರಿಯ ಕೇಳದಂತದ ಏನದ ನಾವ್ ಹೇಳಿದೆವು.
ಎಲ್ಲಿ ನೋಡ್ತ. ಹಾ ಹೇಳಿದೆವು. ಹ್ಮ್ ಹಿರಿಯರು ಹೇಳ್ಬೇಕಾಗ್ತದ.
ಮತ್ ಇದು ಅಲ್ಲ ಅಂದ್ರೆ ಅಂದ್ರೆ ನೀವು ಬಂದ್ ಹೇಳ್ರಿ,
ನೀವ್ ಹೇಳ್ರಿ. ಅದೇ ಅದೇ ಅಗಳಂಗಿಲ್ಲವ.
ನಮ್ಮದೇನಿಲ್ಲ.
ಒಂದ್ ಹೇಳ ನೋಡಿ, ಲಕ್ಷ್ಮಿ ತಾಂಬದ್ ಲಕ್ಷ್ಮಿ ಅಂತ ಹೇಳ್ದ, ಅದ್ ಬಿಟ್ಟ.
ಅದು ಯಾಕೆ ಹೇಳಿಲ್ಲ ಅಂದ್ರ ಇಬ್ರು ಪೂಜೆಗೆ ತವ್ರ ಮನ್ಯಾಗ
ಮತ್ತೆ ಇಬ್ಬರದು ಪೂಜೆ ಅದ.
ಹಾ
ಲಕ್ಕವನ ಪೂಜೆ ತೊರವಿ ಗ್ರಾಮದಾಗ ನಡೀತದ.
ಅದ್ ಅದ ಅದನ್ನ ಸಸ್ತ ಸಾರ್ತದ.
ಇದು ನೋಡ್ಲಕ್ಕ ತೊರವಿ ಲಕ್ಕವ ಅಂದ್ರೆ ಇಡೀ ಸುತ್ತ ಹಳ್ಳಿಗೆ ನಡಕತ್ತದಲ್ಲಿ.
ಹೌದೌದು ಹೌದು. ನೋಡ್ಲಿಕ್ಕೆ ಹೋಗ್ಲಿಲ್ಲ.
ಹಾ, ಬೇಕಾದಾಗ ಹೋಗ್ರಿ, ಇತಿಹಾಸ ಕೇಳ್ಕೊಂಡ್ ಬರ್ರಿ.
ಹ್ಮ್ ಅವ್ರಿಗೆ ಲೆಕ್ಕ ಅಂತ ಹೇಳಿ ಬಿಜಾಪುರ ಜಿಲ್ಲೆದಾಗೆ ಸಾರ್ತದ.
ಹಾ, ಸಾರ್ತದ.
ಹಾ
ಅದಕ್ಕ ಮತ್ ಇನ್ನೊಂದು ವಿಷಯ ಹೇಳಿದ್ರ ಅವರು ಕುರಿಯಲ್ಲಿ ಹುಟ್ಟವಂತ ಕೇಳ್ಯಾರ.
ಹಾ ಬಂದ್ರಿ ಹೇಳ್ಯಾರಲ್ರಿ ಅವ್ರು.
ಆದಿ ಸ್ಥಳದೊಳಗೆ ಕುರಿ ಹುಟ್ಟುದು ಬೇಕಾಗ್ಯದೋ ಏನ್ ನಿಮಗೆ?
ಮೈಲಾರ್ ಸೋಮಲಿಂಗಣ್ಣ ಕೇಳ್ಯಾನ
ಹಾ,
ಭೀಮನ್ ಭೀಮಣ್ಣ.
ಗುಮ್ಮಣ್ಣ
ಹಾ
ಯಾಕಂದ್ರಿ ನಾವು ಎಂಟು ವರ್ಷ ಐತ್ ನಾ ಈ ಜಿಮ್ಮಿನ ಬಳಿ ಬಂದಿಲ್ಲ.
ಹೌದು ಹೌದ್ರಿ.
ನಾವು ಹೆಬ್ಬಟ್ಟಿನ ಮನುಷ್ಯರು,
ಬಟ್ಟಿ ಮನುಷ್ಯರು ಕುರಿ ಮರಿ ನೀವೆಲ್ಲ ಬಾಳ ವಜ್ಜೆ ಸಂಸಾರ ವಜ್ಜೆ ಆಗ್ಯದ ಮತ್ತ
ಅವು ಜಂಜಾಟದಾಗ ಬಿದ್ದೀವಿ. ಇರ್ಲಿ ಇವ್ರು ಯಾಕಂದ್ರ ಶಿವಣ್ಣ ಮಾರಾಯನ ಮರಿ ತಂದಾರ್ರಿ ಅವ್ರು.
ಅಂದ್ರಿ. ಬಾಳ ಸಲ ಕೇಳಿದ್ರಿ ನಾನು ಒಮ್ಮೆ ಅಲ್ಲಿದು.
ಶಿವ ಶಿವಣ್ಣ ಮಾರಾಯನ ಮರಿ ಅಂದ್ರ ಶಿವಣ್ಣ ಮಾರಾಯಂದು ಅವ್ರು ಹೋಗ್ಯಾರ ಲಿಂಗದಾಗ ಆಗಿ ಅವ್ರ ಕೀರ್ತಿ ಬೆಳೆಸ್ಕೊಂಡಾರ. ಅವ್ರಿಗೆ ನಾವ್ ಅಲ್ಲಗಳಿದಿಲ್ಲ ಗುರುಗಳಿಗೆ.
ಹೌದೌದು, ಅವ್ರಿಗೆ ಹೆಂಗ
ನೀವು ಅವ್ರ ಮಾನತೆ ಕಳಿಬೇಡ್ರಿ ಇಟ್ಟೆ, ಅವ್ರ ಹೆಸರು ಹೇಳಿ ಮಾನತೆ ಕಳಿಬೇಡ್ರಿ.
ಹಾ ಆಗ ನಾನು ಅದೇ ನಾನು ಗೊತ್ತ್ರಿ ಖರೆ ಅವ್ರ ಅವ್ರ ಹೆಸರಿನ ಮ್ಯಾಗ ಗೊತ್ತ ಬಿಡ್ರಿ.
ನೀವು ಎಷ್ಟು ಗೋಳ್ ಕೊಸ್ತ್ರಿ ಕೊಸ್ತ್ರಿ ಕಡಿ, ಅವ್ರ ಮಾನತೆ ಕಳಿಬೇಡ್ರಿ. ಯಾಕೆ ಮಾನತೆ ಕಳಿಬೇಡ್ರಿ ಅಂದ್ರ ಇಲ್ಲೇ ಮೈಲಾರ ಗ್ರಾಮದೊಳಗೆ ಶಿವಣ್ಣ ಮಾರಾಯರ್ ಪದಗಳು ಬರ್ದು ಕೊಟ್ಟಾರ.
ಹೌದು ಹೌದು, ಬರ್ದ ಕೈ ಮಾ ಕೊಟ್ಟಾರಲ್ರಿ.
ಹಿನ ಬಿ ಅದಾವ ಅವ್ರ ಬಲ್ಲಿ ಪದ.
ಹಾಂ ಹಾಂ ಹೌದು.
ಅವ್ರ ಹಾಡು ಸೌಕಾರ ಹಾಡುದು ಬಿ ನಾವ್ ಕೇಳಿದೆವು.
ಈ ಸೌಕರ್ ಪದ ಕೇಳಿದ್ರು ಅವೇ. ಹಾಂ ಮೊದಲಾದ್ರ ಈ ಸ್ಫೂರಿ ಅವ್ರ ಪದನ ಹೇಳ್ತಾರೆ.
ಆದಿಗೊಂಡ, ಅನಾದಿಗೊಂಡ, ನೀಲುಗೊಂಡ, ಜಾಲುಗೊಂಡ, ಕಡಿಯೂಟ ಪದಮಗೊಂಡ ಗೌಡ ಐದು ಮಂದಿ ಮಕ್ಕಳ ಅಂತೇಳಿ ಬರ್ದುದು ಇವ್ರು ಹಾಡ ಹಾಡುದು ನಾವು ಕೇಳಿದೆವು.
ಹೌದು
ಹಿನ ಬಿ ಪದ ಅದಾವ ಇಲ್ಲಿ ಮೈಲಾರ್ ಗ್ರಾಮದೊಳಗೆ.
ಹೌದು ಹೌದು ಹೌದು. ಅದಾವ ಅದಾವ್ರಿ.
ಯಾವ ಯಾರು ಕೊಟ್ಟಾರ? ಶಿವಣ್ಣ ಮಾರಾಯ ಕೊಟ್ಟಾನ ಅಂದೊಟ್ಟಿಗೆ.
ಶಿವಣ್ಣ ಶಿವಣ್ಣ ಮಾಸ್ತರ್ನಿ. ಹೌದು ಹೌದು.
ಇವ್ರು ಯಾವ್ದು ಹೇಳಿದ್ರ ಹೆಸರ?
ಬ್ಯಾರೇನು ಹೇಳ್ತಾರೆ ಇವಾಗ ಹಂಗೆ
ಶಿವಣ್ಣ ಮಾರಾಯ ಬರ್ದುದ್ ಹೆಸರ ಹಿಂಗದಾವು.
ಹಿಂಗದಾವ. ಹಾಂ ಇವ್ರು ಬ್ಯಾರೇನು ಹೇಳಿದ್ರಿ
ಇವ್ರು ಯಾವ್ದು ಹೇಳಿದ್ರ ಹೆಸರ? ಯಾಕ ಅವ್ರದು ಹೆಸರು ತೊಳೆದಿವ್ರು?
ಹೆಸರು ಅವ್ರದು ಅವ್ರ.
ಈ ಹುತ್ತನಾಗೆ ಕುರಿ ಹುಟ್ಟ್ಯಾವ,
ಹೌದೌದು.
ಹುತ್ತನಾಗ ಮೊದಲು ಹಾಕಿದವ್ರು ಯಾರು?
ಹುತ್ತನಾಗ ಕುರಿ ಹುಟ್ಟ್ಯಾವ. ಅವ್ರ ಏನ್ ಹೇಳ್ಯಾರ?
ಆ ಪರಮಾತ್ಮನ ಜಡಿ ಒಳಗ್ ಹುಟ್ಟ್ಯಾವೋ ಏನ್ ಬೆವ್ರದೊಳಗ್ ಹುಟ್ಟ್ಯಾವೋ ಹುತ್ತನಾಗ ಹುಟ್ಟ್ಯಾವ ಅಂತ ಅವ್ರು ಕೇಳ್ಯಾರ.
ಕುರಿ ಮೊದಲು.
ಕೇಳ್ಯಾರಿ ಕೇಳ್ಯಾರಿ.
ಹುತ್ತನಾಗ ಹುಟ್ಟ್ಯಾವ ಕುರಿ ಹುತ್ತನಾಗ ತಂದು ಹಾಕ್ಯಾರ ಪಾರ್ವತಿ.
ಹೌದು ಹೌದೌದು
ಪಾರ್ವತಿ ಹುತ್ತನಾಗ ತಂದು ಕುರಿ ಹಾಕಿ ಮೂಗುನ ನತ್ತ ತೆಗೆದು ಅದು ಕೀಲಿ ಜಡದಾಳ ಮುತ್ತಾಲ್ ಗಿಡ ಹುಟ್ಟ್ಯದ.
ಹತ್
ಹೌದು ಹೌದು.
ಮುತ್ತಾಲ್ ಗಿಡದೊಳಗ ವೀರ್ ಮಾಚಾಳ್ ಹುಟ್ಟ್ಯಾನ.
ಹತ್ ಹೆಂಗ ಬರ್ಬೇಕು ಮಾರ್ಗ?
ಹಾ ಹಾ ಹೌದು. ಹಾ ಗಂಡಸರಂಗ.
ವೀರ್ ಮಾಚಾಳ್ ಹುಟ್ಟದಗಳಿಗಿಂದ ಅವಾಗ ಇವ್ರು ಆದಿಗೊಂಡ ಅನಾದಿಗೊಂಡ ನೀಲುಗೊಂಡ ಜಾಲಗೊಂಡ ಕಡಿಯುಟ್ಟ ಪದ್ಮಗೊಂಡ ಗೌಡ ಮಾನ್ಯದ ಹೊಲ್ದಾಗ ಮಾನ್ಯದ ಹೊಲ ಎಲ್ಲಿದ? ಎಲ್ಲಾರು ಮಾನ್ಯದ ಹೊಲ ಮಾನ್ಯದ ಹೊಲ ಅಂತಾರ. ಯಾ ಜಿಲ್ಲಾ ಯಾ ತಾಲೂಕ್ ಅದ?
ಹಾ ಹೇಳ್ರಿ.
ಜತ್ ತಾಲೂಕ್ ಕೋಳಗಿರಿ.
ಹೌದು
ಕೋಳಗಿರಿ ಭೂಮಿ ಒಳಗ ಮಾನ್ಯದ ಭೂಮಿ ಅದ.
ಹೌದು ಹೌದು.
ಅಲ್ಲಿ ಹೋಗಿ ನೋಡಿದ್ರ ಅಲ್ಲಿ ಆ ಸೋನಾರ್ ಸಿದ್ದಬಾರಿದು ಸ್ಥಾನದ.
ಅದಾದ್ರಿ ನೋಡ್ಲಿಕ್ಕೆ ಅದ ಈಗ.
ಗುರು ಆಶೀರ್ವಾದ ಆಗು ಸಲುವಾಗಿ ಪರಮಾತ್ಮನ ಅವತಾರ ಧಾರಣ ಮಾಡಿ ಸೋನಾರ್ ಸಿದ್ದನ ಅವತಾರ ಹಾಕಿ ಅಲ್ಲಿ ಬಂದಾನ.
ಹೌದೌದು
ಆ ಮಾನ್ಯದ ಭೂಮಿ ಒಳಗ ಹುತ್ತಿನೊಳಗ ಕುರಿ ಪಾರ್ವತಿ ದೇವಿ ಹಾಕ್ಯಾಳ.
ಹೌದೌದು.
ಅವ ಅವು ಎಲ್ಲಿ ಹುಟ್ಟ್ಯಾವ ಅಂತೇಳಿ ಕೇಳ್ಯಾನವ.
ಹಾ
ಕೇಳೋನ್ ತಪ್ಪಿಲ್ಲ, ಹೇಳೋರ್ ತಪ್ಪಿದು. ಎಲ್ಲಿ ಹುಟ್ಟ್ಯಾವ ಅಂತೇಳಿ ಕೇಳೋಣಂದ್ರ ಮೊದಲು ಹಾಕ್ಯಾರ ಅಲ್ಲಿ ಕುರಿ ತಂದು.
ಹಾಕ್ಯಾರ ಹೊಂಟವ.
ಹುಟ್ಟದ್ ಕೇಳ್ಯಾರ ಅವ್ರು, ಏನು ಅಲ್ಲಿ ಹುಟ್ಟ್ಯಾವ ಇಲ್ಲಿ ಹುಟ್ಟ್ಯಾವ ಎಲ್ಲಿ ಹುಟ್ಟ್ಯಾವ ಅಂತೇಳಿ ಕೇಳ್ಯಾರ.
ಇವ್ರಿಗೆ ಅರ್ಧಂಬರ್ಧ ಗೊತ್ತರಿ, ಅದು ಅರ್ಧಂಬರ್ಧ ಕಲ್ತಿಸಿ ಅರ್ಧಂಬರ್ಧನ ಹೇಳೋರ್ರಿ ಇವ್ರು.
ಹೇಳೋದೈತಂದ್ರ ಪಕ್ಕಾ ಹೇಳ್ರಿ ಎಲ್ಲಿ ಹುಟ್ಟ್ಯಾವ ಕುರಿ.
ಅದನ್ನು ಅರ್ಧನೇ ಇದನ್ನು ಅರ್ಧನೇ. ಹಾ ಮತ್ತರೇ ಚಲೋ
ನಾಲ್ಕೈದು ಜಾಗನಾಗ ಹುಟ್ಟುದು ಇದ್ರಾಗದಾವು.
ಚಲೋ ಮತ್ತೆ ಅಂಚೂರು ಶಿವಣ್ಣ ಮಾರನ್ ಮರಿ ಇದ್ದತ್ ಹೇಳ್ತಾನ. ಹಿಂಗೆ ಯಾರ್ದ ಒಟ್ಟಿನೇ ಹೇಳುದು
ಮತ್ತಿದ್ರ ನಾ ಹೇಳ್ತೀನಿ ಅದ್ರದ್ದು ತಳ ಬುಡ ಹಿಡ್ಕೊಂಡು ಒಂದ್ ತಾಸಿನ ಕತ್ತಿ ಇದು ಕುರಿ ಹುಟ್ಟುದು ಹೇಳ್ಬೇಕಾದ್ರ.
ಕಂಡ್ರಪಟ್ಟೆ ಅದು ಕೆಳಗಾದ್ರೂ.
ಸುಮ್ಮ ಸಾಮಾನ್ಯ ಹುಟ್ಟಿಲ್ಲ ಕುರಿ ಇದು.
ಹೌದೌದು.
ಮಾಯಿ ಶಕ್ತಿ ಮಾಯಿ ಶಕ್ತಿ ಸ್ವಯಂ ಬ್ರಹ್ಮನದಿಂದ ಸ್ವಯಂ ಬ್ರಹ್ಮ ಮಣ್ಣು ಬೆವರು ತೆಗೆದು ಮಣ್ಣಿನ ಉಂಡಿ ಮಾಡಿ ಹನ್ನೊಂದು ಮಂದಿ ಬ್ರಹ್ಮಾದಿಗಳು ಹನ್ನೊಂದು ಮಂದಿ ಬ್ರಹ್ಮಾದಿಗಳು ಕೂಡಿ ಎಲ್ಲಾರು ಬ್ರಹ್ಮಾಂಡ ಮೇಲೆ ಶ್ರೇಷ್ಠಿ ತಯಾರಾದ ಬಳಕ ಹನ್ನೊಂದು ಮಂದಿ ಬ್ರಹ್ಮಾದಿಗಳು ಕೂಡದ ಬಳಕ ಹಿಂಗೆ ತಿರುಗಾಡಿದ್ರೆ ಹ್ಯಾಂಗ್ರಿ ಏನ್ರಿ ಉತ್ಪತ್ತಿ ಮಾಡಂದ್ರು ಸ್ವಯಂ ಬ್ರಹ್ಮಗ.
ಹಾ ಹೌದೌದು
ಗುರು ಬ್ರಹ್ಮ ಗುರುಷ್ಣು ಗುರು ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ಅಂದಾರ ಸ್ವಯಂ ಬ್ರಹ್ಮಗಂದಾರ.
ಹೌದು ಹೌದು ಹೌದು.
ಸ್ವಯಂ ಬ್ರಹ್ಮ ಅಂದ್ರೆ ಎಲ್ಲಿ?
ಎಲ್ರಿ?
ಶೂನ್ಯ ನಿಶೂನ್ಯ ಶೂನ್ಯ ತ್ರಿಶೂನ್ಯ ಶೂನ್ಯದೊಳಗಿದ್ದವ ಸ್ವಯಂ ಬ್ರಹ್ಮ.
ಹೌದೌದು ಹೌದೌದು
ಅವನ ಕೈಯಾಗ ಶಕ್ತಿ ಇತ್ತು, ಮಹಾಕಾಳಿ ಶಕ್ತಿ.
ಹೌದು ಹೌದು
ಅವ ಉತ್ಪತ್ತಿ ಮಾಡಂದಗಳಿಗಿಂದೆ ನಿಮ್ ಏನ್ ಇಚ್ಛಾಗ್ಯದ ಮಾಡಂದಗಳಿಗಿಂದೆ ಮಣ್ಣಿನ ಉಂಡಿ ತಯಾರು ಮಾಡಿಟ್ರ ಅವರು.
ಹೌದು
ಮಣ್ಣಿನ ಉಂಡಿ ತಯಾರು ಮಾಡದಗಳಿಗೆ ಜುಂಕಾಳ ತುಂಬ್ರ ಅಂದ್ರ ಸ್ವಯಂ ಬ್ರಹ್ಮಗ ಸ್ವಯಂ ಬ್ರಹ್ಮ ಜುಂಕಾಳ ಮಾಡ್ದ. ಮವಿನಿ ಸುಂದರಾಗಿ ನಿಂತು ಬಿಟ್ಲು. ಜಗ ಜಗ ಜಗ್ಗಾರ್ಲತ್ತು ಬ್ರಹ್ಮಾಂಡದ ಮೇಲೆ ಬೆಳಕು ಬಿತ್ತಕ್ಕಿದು.
ಹೌದೌದು
ಹನ್ನೊಂದು ಮಂದಿ ಬ್ರಹ್ಮಾದಿಗಳದು ದೃಷ್ಟಿ ಬಿತ್ತು. ಆಕಿ ಮ್ಯಾಲ ಮನಸ್ಸು ಮಾಡಿದ್ರು ಕಾಮ ಮಸ್ತಕ್ಕಿಗೇರಿ ನಾವ್ ಈಕಿಗೆ ಭೋಗ ಮಾಡ್ತೇವಂದ್ರ ಅವರು ಮಾಡ್ರತ್ತಂದು ಸ್ವಯಂ ಬ್ರಹ್ಮ.
ಹೌದು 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 ಹೌದೌದು
ಇಷ್ಟು ಹನ್ನೊಂದು ಮಂದಿದು ಶಬ್ದ ಕೇಳಿ ಬೆನ್ನು ಕೊಟ್ಟು ಓಡ್ಲಗತ್ತಳು. ಬೆನ್ನು ಹತ್ತಿದ್ರು ಹನ್ನೊಂದು ಮಂದಿ.
ಹೌದೌದು
ಓಡಿ ಓಡಿ ಎರಿ ಒಳಗೆ ಎಡವಿ ಬಿದ್ದಳು. ಎಡವಿ ಬಿದ್ದಗಳಿಗಿಂದ ಕುರಿಯಾದಳು ಮವಿನಿದ್ದಳಕಿ.
ಹೌದು
ಕುರಿ ಆದಗಳಿಗಿಂದ ಅವಾಗ ದಿಂಗ್ ಹೊಡೆದು ನಿಂತರು.
ಹೌದೌದು.
ಒಂದೊಂದ್ ಶ್ರೇಷ್ಠಿಗೆ ಒಂದೊಂದ್ ಇದಕ್ಕ ಅಧಿಪತಿಗಳಿದ್ರ ಅವ್ರು. ಹನ್ನೊಂದ್ ಯುಗಗಳದಾವ ಇವು.
ಹೌದು.
ಅವಾಗ ಯುಗಗಳ ಹೆಸರು ನಿನಗೆ ಹೇಳುದಿಲ್ಲ, ಯುಗಗಳದು ಯಾರ್ಯಾರು ರಾಜ ಅಧಿಪತಿ ಇದ್ರ ಅವ್ರದ್ದು ಹೇಳುದಿಲ್ಲ. ಈ ಶ್ರೇಷ್ಠಿಗೆ ಪರಮಾತ್ಮದಾನ.
ಹೌದೌದು. ಅವನೇ ಅಧಿಕಾರಿ.
ಇವು ಬಾಳ ಗುಂಬದ್ ಹೇಳ್ಬೇಕಾದ್ರ ಎಲ್ಲಿ ಶಿವಣ್ಣ ಮಾರ ಅಂತ ಹೇಳಿ ನೀವು ಎಲ್ಲೇ ರಾಡ್ಯಾಗ ಈ ಕಡೆ ಕಡೆ ಒದ್ದಾಡಿಸ್ಬೇಡ್ರಿ ಇದಕ್ಕ.
ಒದ್ದಾಡಕ್ ಒದ್ದಾಡಕ್ ಹೋಗ್ಬೇಡ.
ಇರ್ಲಿ ಆ ವಿಷಯ ಅಲ್ಲಿ.
ಅವಾಗ ಹನ್ನೊಂದು ಆ ಆ ಕುರಿಯಾಗಿ ಬಿದ್ದ ಬಳಕ ಇಟ್ಟು ನಾವು ಜಪಾತಪ ಯುಗಗಳ ಒಂದೊಂದು ಯುಗಗಳನ್ನ ನಾವು ದಾಟಿಸಿ ಬಂದಿದ್ದೇವೆ. ಇದು ಇನ್ನು ಸುಟ್ಟು ಬಸಮಾಗಿ ಹೋಗ್ತಿದ್ದಲ್ಲ ಮವಿನ ಬೆನ್ನ ಅಂತೇಳಿ ಸ್ವಯಂ ಬ್ರಹ್ಮನ ಬಳಿ ಬಂದ್ರ ಅವ್ರು.
ಹೌದು.
ಸ್ವಯಂ ಬ್ರಹ್ಮನ ಬಳಿ ಬಂದು ಕೇಳ್ತಾರ ಅವ್ರು, ಭೋಗ ಮಾಡಿ ಬಂದೆ ಓದ್ತೇವೆ.
ಹೌದು ಹೌದು
ಸ್ವಯಂ ಬ್ರಹ್ಮ ಕೇಳ್ತಾನ ಅವ್ರಿಗೆ, ಯಪ್ಪ ಮವಿನ ಬೆನ್ನ ಹತ್ತಿ ಮೋಹಕ ಬಿದ್ದಿದ್ದೆವು, ಕಾಮ ಮಸ್ತಕ್ಕಿಗೇರಿ ಸುಟ್ಟು ಬಸಮಾಗಿ ಬಿಡ್ತಿದ್ದೇವು ನಾವು, ಸುಟ್ಟು ಬಸಮಾಗಿ ಬಿಡ್ತಿದ್ದೇವಪ್ಪ ನಾವು, ಇನ್ನು ಏಸ್ ಕಾಲ ಆದ್ರೂ ಮನಸ್ಸು ಮಾಡುದಿಲ್ಲ.
ಹೌದು. ಹಾ ಹಾ. ಹೌದು.
ಇದು ಇನ್ನು ಎಲ್ಲಾರು ಹೇಳ್ಕೊತವ್ರಿ ಹಂಗೆ ಮೊಬೈಲ್ದಾಗ ಇದೊಂದ್ ಹುಕ್ಯಾರಿ ಮಾಸ್ತರ್ ನೀ ತಯಾರು ಮಾಡಿನಿ, ಅವ ಹೇಳ್ಯಾನ ಮುಮ್ಮೆಟ್ಟು ಗುಡದಾಗ ಎಲ್ಲ ಕ್ಯಾಶಿಡ್ದಾಗ ಬಂದಾವ್ ಅವು.
ಇರ್ಲಿ ಇಲ್ಲಿ ಇಲ್ಲಿ ಹೇಳ್ರಿ, ಇಲ್ಲಿ ಹೇಳಿ.
ಮತ್ತೊಂದ್ ಮತ್ತೊಂದು ವಿಷಯಗಳು ಬಾಳ ಗುಂಬ ಹಾಲ್ ಮತ್ತದೊಳಗ ಸುಮ್ಮ ಸಾಮಾನ್ಯ ಇಲ್ಲ.
ಹೌದು, ಭಾಳ ಹೇಳ್ರಿ ಇರ್ಲಿನ.
ಅವಾಗ ಆ ಆ ಇವ್ರು ನಮಗ ಇನ್ನು ನಾವು ಏಸ್ ಕಾಲ ಆದ್ರೂ ಮವಿನಿ ಮೇಲೆ ದೃಷ್ಟಿ ಹಾಕುದಿಲ್ಲ ಅಂದ ಬಳಕ ನೀವು ಹಿಜಡೆಗೋಳ ತಂದು ಬಿಟ್ಟ ಅವ್ರಿಗೆ ಸ್ವಯಂ ಬ್ರಹ್ಮ.
ಹಾ. ಹೌದು ಹೌದು ಹೌದು.
ಹಿಜಡೆಗೋಳಾಗಿ ಮವಿನಿ ಮುಂದೆ ನೀವು ಸೀರೆ ಉಟ್ಟು ಕುಣಿಬೇಕಂದ ಗಣಜೋಗ್ಯರಾದ್ರ ಅವ್ರು.
ಹೌದು ಹೌದು.
ಅವ್ರು ರಾಜಾಧಿಪತಿರವ್ರು, ಗಣಜೋಗ ಗಣಜೋಗ್ಯರಾದವ್ರು ರಾಜಾಧಿಪತಿದವ್ರು ಇದ್ರು ಅವ್ರು.
ಹೌದು ಹೌದು.
ಈ ಪರಮಾತ್ಮನ ಸರ್ಜೋಡದಾಗ ಇದ್ದವ್ರು ಇದ್ರು ಅವ್ರ ಯೋಗಗಳದೊಳಗ.
ಹೌದು ಹೌದು.
ಅಲ್ಲಿಂದ ಮುಂದ ನೀವು ಬಿಟ್ರೆ ಅಂದ ಬಳಕ ನಾ ಬಿಡುದತ್ತ ಸ್ವಯಂ ಬ್ರಹ್ಮ ಹೋಗಿ ಠಗರಾದ.
ಹೌದು.
ಠಗರಾಗಿ ಏರ್ದ ಒಂದು ಕೋಟೆನ ಕುರಿಯಾಗಿ ಹುಟ್ಟ್ಯದ.
ಹೌದು.
ಇನ್ನ ಮುಂದೆ ಬಾಳದ ಕತಿ ಎಟ್ಟ ಒಟ್ಟು ಹೇಳುದಿಲ್ಲ, ಹಿಂಗ್ ಹುಟ್ಟ್ಯದ ಹೇಳ್ತೀನಿ.
ಇಲ್ಲಿ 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 ಇಲ್ಲಿಗೆ ಮುಂದೆ
ಮುಂದಿನ ಸಪ್ಪುಳು ಹೇಳಿದ್ರ ಇವ್ರ ಮತ್ ಇವ್ರು ಗೊಳ ಮಾಸ್ತರ್ಗಳು ಇವ್ರು ಎಲ್ಲಾ ಕಡೆ ಸಾರ್ಕೋತ್ ಹೋಗೋರು ಇವ್ರು.
ಮತ್ತೆ ಬರ್ಲಿ, ಎಟ್ಟು ಹ್ಯಾಂಗ್ ಬರ್ತಾರೆ ಬರ್ಲಿ, ಮತ್ತೆ ಹೋಗೋಣ.
ಮುಂದೆ ಹೆಂಗ್ ಬರ್ತದ ಹಂಗ.
ಇರ್ಲಿಲ್ಲ.
ಬಂದಂಗ ನೋಡೋನು.
ಹಾ, ತೋರಿ ಒಂದು ಚಾಲ.